ಬೆಂಗಳೂರಲ್ಲಿ ಪರಮೇಶ್ವರ್ ಸಾಹೇಬರಿಗೆ, ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಸಾಹೇಬರಿಗೆ ಅಂತ ಹೇಳಿ ಒಂದು ಕೂಗಿದ್ರೆ, belagavi ಯಲ್ಲಿ ಸಾಹುಕಾರ್ಗೆ ಜೈ, ಸಾಹುಕಾರ್ಗೆ ಜೈ ಅಂತೇಳಿ ಜೈಕಾರ ಶುರುವಾಗ್ಬಿಟ್ಟಿದೆ. Satish Jarkiholi CM ಆದರೆ ಫುಲ್ ಸಪೋರ್ಟ್ ಅಂತ ಹೇಳಿ ಬಿಜೆಪಿ ಶಾಸಕ ಮಾತಾಡಿರೋದು. Satish Jarkiholi CM ಆಗಬೇಕಂತೆ ಈ ಥರ ಇಚ್ಛೆ ವ್ಯಕ್ತಪಡಿಸ್ತಾ ಇರೋದು ಬಿಜೆಪಿಯ ಶಾಸಕ. ಖಾನಾಪುರದ ಬಿಜೆಪಿ ಶಾಸಕ ವಿಠಲ್ ಹಲಗೇಕರ್ ಅವರ ಹೇಳಿಕೆ ಇದು. ಜಾರಕಿಹೊಳಿ CM ಆದರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಬಿಡುತ್ತೆ, Satish Jarkiholi CM ಆದರೆ ಸಂತೋಷ ಆಗಲಿದೆ ಅಂತ ಹೇಳಿ ಬಿಜೆಪಿ ಶಾಸಕ ಮಾತಾಡಿದ್ರು. ಸವದತ್ತಿ ಕಾಂಗ್ರೆಸ್ ಶಾಸಕರಿಂದಾನೂ ಕೂಡ ಸಾಹುಕಾರರಿಗೆ ಒಂದು ಕಡೆ ಬಹುಪರಾಗಿ ಬಂದಿದೆ, ಅಲ್ಲಿಂದಾನು ನಮ್ಮ ಜಿಲ್ಲೆಯವರು CM ಆಗಲಿ ಬಿಡಿ, ನಮಗದು ಹೆಮ್ಮೆ ಅಂತ ಹೇಳಿ ವಿಶ್ವಾಸ್ ವೈದ್ಯ ಕೂಡ ಮಾತಾಡಿದ್ದಾರೆ. ಸದ್ಯಕ್ಕೆ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಕಾದ್ ನೋಡೋಣ ಅಂತ ಹೇಳಿ ವೈದ್ಯ ಕೂಡ ಹೇಳಿದ್ದಾರೆ.
ಎಲ್ಲ ಲೆವೆಲ್ ಯಾರು ಮಿನಿಸ್ಟರ್, ಈ ಚೀಫ್ ಮಿನಿಸ್ಟರ್ ಇದ್ರ ನಮ್ಗೆ ನಮ್ ಈ ಉತ್ತರ ಕರ್ನಾಟಕದಲ್ಲಿ ಇದ ಚಲೋ ಆಗ್ತಾರ. ಪಕ್ಷ ಬಿಟ್ಟ ಇದು ಕೆಲಸ ಮಾಡ್ತಾರೆ. ಅದ ಕಾರಣ ನಮ್ ಸಮೀಪ ಚೀಫ್ ಮಿನಿಸ್ಟರ್ ಆಗಿದ್ರ ಬಹಳ ಚಲೋ ಅದಾರ. ಮತ್ತ ಇವರು ಸಾಹೇಬ್ ಇವರು ರೇಸ್ನಲ್ಲಿ ಅದಾರ, ಇವರಿಗೆ ಸಿಗಬಹುದು ಅಂತ ಅನ್ಸಿಕೆ. ಏನ್ ಪ್ರಾಬ್ಲಮ್ ಇಲ್ಲ, ಯಾಕಂದ್ರ ನಮ್ ಸಮೀಪ ಮನುಷ್ಯ ಖುಷಿ ಆಗ್ತದೆ, ಆಗ್ಬಹುದು. ಯಾಕಂದ್ರ ಇವರು ಎಲ್ಲಾ ಗೊತ್ತದಾರ ಸಮೀಪ ಈಗ ಸೆಜಾರಿ ನೆಬರಿಂಗ್ ಅಂತ ಹೇಳ್ತಾರಲ್ಲ, ಇವರು ಬೆಲ್ಗಾಂನಲ್ಲಿ ಕೆಲಸ ಮಾಡ್ತಾರೆ. ಮತ್ತ MLC ಆಗಿ ಪೂರಾ ಅಡ್ಡಾಡಿದೆ ಇವರು ಫಸ್ಟ್.
ಅವ್ರು ಇದಾರಲ್ಲ, ಈಗ ಅವರೇ CM ಇದ್ದಾರೆ. ಈಗ ಸ್ವತಃ ಸತೀಶ್ ಜಾರಕಿಹೊಳಿ ಅವರೇ ಹೇಳಿದ್ದಾರೆ, ಅವರೇ CM ಆಗಿ ಮುಂದುವರಿದ್ದಾರೆ. 2028ರಲ್ಲಿ ಕ್ಲೇಮ್ ಮಾಡ್ತೀರ ಅಂತ ಅವರೇ ಹೇಳಿದ್ದಾರೆ. ಸುಮ್ಮನೆ ನೀವು ಅದನ್ನು ಏನು ಅದೇನು ಆ ರೀತಿಯನ್ನು ಆಗ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ.
ಅನಿರೀಕ್ಷಿತವಾಗಿ ರಾಜಕೀಯ ಬೆಳವಣಿಗೆ ಆದರೆ ಅವಾಗ Satish Jarkiholi CM ಆಗೋದು ಖಚಿತ.
ಅದೆಲ್ಲ ಹೈಕಮಾಂಡ್ ಬಿಟ್ಟಿದೆ ಸರ್. ಹೈಕಮಾಂಡ್ದವ್ರು ಏನು ನಿರ್ಧಾರ ತಗೋತಾರೆ ಅದ್ರ ಮೇಲೆ ಡಿಪೆಂಡ್. ಅದನ್ನ ನಾವೆಲ್ಲ ಈಗ ಫ್ರೆಷರ್ಸ್ ಅದೆಲ್ಲ ಹೇಳೋಕ್ಕಾಗಲ್ಲ.
ಹೇಗೆ ಉತ್ತರ.
ಸಪೋರ್ಟ್ ನೋಡ್ರಿ, ನಮ್ಮ ಜಿಲ್ಲೆಯವರೊಬ್ರು ಆಗ್ತಾರೆ ಅಂದ್ರೆ ಅದು ದೊಡ್ಡ ಹೆಮ್ಮೆ ವಿಷಯ ಅಲ್ಲ. ಅದರಿಂದ ಅದ್ರದ್ದೇನು ಎರಡು ಮಾತಿಲ್ಲ.